ಕೆಲಸವನ್ನ ಮಾಡ್ತಾ ಇದ್ದೀನಿ. ನಾಡಿದ್ದು 9ನೇ ತಾರೀಕಿಗೆ 1ನೇ ವರ್ಷ ಪೂರ್ಣ ಆಗ್ತಾ ಇದೆ. ಅದಾದ ಮೇಲೆ ನಾವು ನಿಮ್ಮ ಜೊತೆ ಮತ್ತೆ ಮಾತಾಡೋರಿದ್ದೀವಿ. ಆದ್ರೆ ಇವತ್ತು ನಿಮ್ಮೆಲ್ಲರನ್ನ ಕಾಣ್ಬೇಕನ್ನುವಂತ ಕಾರಣಕ್ಕಾಗಿ ಇಲ್ಲಿ ಬಂದಿದ್ದೀವಿ. ಮುಖ್ಯವಾಗಿ ನಾನು MSME ಮತ್ತು ಕಾರ್ಮಿಕ ಮತ್ತು ಉದ್ಯೋಗ ಇಲಾಖೆಯಲ್ಲಿ ಸಹಾಯಕ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಕಳೆದ 11 ವರ್ಷಗಳಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ಎರಡು ಇಲಾಖೆಗಳು ಬಹಳ ದೊಡ್ಡ ಪ್ರಮಾಣದ ಪ್ರಗತಿಯನ್ನ ಸಾಧಿಸಿವೆ. ನಮ್ಮ ದೇಶದಲ್ಲಿ ಇವತ್ತಿಗೂ ಕೂಡ ಹೆಚ್ಚು ಜನಕ್ಕೆ ಉದ್ಯೋಗ ಕೊಡುವಂತ ಇಲಾಖೆ ಯಾವುದು ಅಂತಂದ್ರೆ ಅದು ಕೃಷಿ ಇಲಾಖೆ. ಹಿಂದೆ ನಾನು ಹಿಂದಿನ ಸರ್ಕಾರದಲ್ಲಿ ಕೃಷಿ ಇಲಾಖೆ ಮತ್ತು ಫುಡ್ ಪ್ರೊಸೆಸಿಂಗ್ ಅನ್ನ ನೋಡ್ಕೊಂತಾ ಇದ್ದೆ. ಅವತ್ತು ನಾವೆಲ್ಲ ದೇಶದಲ್ಲಿ ಓಡಾಡ್ತಾ ಇರುವಂತ ಸಂದರ್ಭದಲ್ಲಿ ನಮ್ಗೆ ಗೊತ್ತಾಗಿರುವ ಸತ್ಯ ಅಂತಂದ್ರೆ, ಇವತ್ತಿಗೂ ಕೂಡ ನಾವು ಕೃಷಿನೇ ಸುಮಾರು 45-50 ಕೋಟಿ ಜನಕ್ಕೆ ಉದ್ಯೋಗವನ್ನು ಕೊಡ್ತಾ ಇದೆ. ಇದರ ನಂತರದ ಕ್ಷೇತ್ರ ಯಾವುದು ಅಂತಂದ್ರೆ ಅದು MSME, ಸೂಕ್ಷ್ಮ, ಲಘು ಮತ್ತು ಮಧ್ಯಮ ಇಂಡಸ್ಟ್ರಿಗಳು. MSMEಯಲ್ಲಿ ಸುಮಾರು 26 ಕೋಟಿ.